ಇದು ಏನು ಮಾಡತ್ತಂದರೆ ಆನ್ ಮಾಡಿ ಬಿಟ್ಟರೆ ಇಡೀ ಮನೆದೆಲ್ಲ ಕಸ ಹೊಡಿಯೋದು ನೆಲ ಒರೆಸೋದೆಲ್ಲ ಇದೇ ಮಾಡ್ಕೊಳತ್ತೆ ಆಟೋಮೆಟಿಕ್ಕು. ಡೂಪ್ಲೆಕ್ಸ್ ಮನೆಯಲ್ಲೇ ಇರುತ್ತೆ, ಮೇಲ್ಗಡೆ ಬಿಟ್ಟರೆ ಕೆಳಗೆ ಬೀಳಲ್ಲ ಮಿಷಿನು, ಬೀಳಲ್ಲ ಸರ್, ಬೀಳಲ್ಲ.
ಈಗ ಇಲ್ಲಿ ಸ್ಟೆಪ್ ಇದೆ, ಬೀಳಲ್ಲ ಇದು? ಹಾಂ,
ಫೋನಲ್ಲೇ ನಾವು ಆನ್ ಮಾಡಿದರೆ ಮಿಷಿನ್ ಆನ್ ಆಗುತ್ತೆ. ಕ್ಲೀನ್ ಮಾಡಿರೋ ಜಾಗದಲ್ಲಿ ಮತ್ತೆ ಮಾಡಲ್ಲ.
ಇದು ಆಪ್ರೇಟ್ ಮಾಡೋದು ತುಂಬ ಈಸಿನೇ ಇದು.
ತುಂಬ ಈಸಿ ಸರ್, ಯಾರಾದರೂ ಮಾಡ್ಬೋದು, ಸಣ್ಣ ಸಣ್ಣ ಮಕ್ಳು ಸಮೇತ ಮಾಡ್ಕೋಬೋದು. ಕೈಯಲ್ಲಿ ನಾವು ಇದು ಮಾಡಿ ಟಚ್ ಮಾಡಿದರೆ ಒಂಚೂರು ಧೂಳು ಬರಲ್ಲ.
ಹ್ಞೂ
ಈಗ ಜಸ್ಟ್ ಈ ಬಟನ್ ಒತ್ತಿದ್ರೆ ಸಾಕು, ಮಿಷಿನ್ ಅದು ಎಲ್ಲಿದ್ರೂ ಚಾರ್ಜರಿಗೆ ಬಂದು ಅದೇ ಕೂತ್ಕೊಳ್ಳುತ್ತೆ. ಇದರಲ್ಲಿ ಡಸ್ಟ್ ಎಲ್ಲ ಕಲೆಕ್ಟ್ ಆಗಿರುತ್ತೆ.
ಹ್ಞೂ
ಎಲ್ಲ ಥರದ್ದು ರೋಬೋಟ್ ನೋಡಿರ್ತಾರೆ. ಈಗ ಹೋಟ್ಲಲ್ಲಿ ಕೆಲಸ ಮಾಡೋಂಥ ರೋಬೋಟ್ಸ್ ರೋಬೋಟ್ಸ್ ಅಂದರೆ ಒಂಥರ ಈಗ ಮನ್ಷರ ಥರ ಇರ್ತಾರೇನೋ ಅಂತ ಅಂದ್ಕೊತಾರೆ ಎಷ್ಟು ಎಷ್ಟೋ ಜನ. ಸೊ ಇದು ನಮ್ಮ ಕಂಪ್ನಿಯ ಹೊಸ ಪ್ರಾಡಕ್ಟ್, ಇದು ರೋಬೋಟಿಕ್ ವ್ಯಾಕ್ಯೂಮ್ ಕ್ಲೀನರ್ ಅಂತ. ಇದು ಏನು ಮಾಡತ್ತಂದರೆ ಆನ್ ಮಾಡಿ ಬಿಟ್ಟರೆ ಇಡೀ ಮನೆದೆಲ್ಲ ಕಸ ಹೊಡಿಯೋದು ನೆಲ ಒರೆಸೋದೆಲ್ಲ ಇದೇ ಮಾಡ್ಕೊಳತ್ತೆ ಆಟೋಮೆಟಿಕ್ಕು.
ಹೆಂಗೆ ವರ್ಕ್ ಆಗುತ್ತೆ ತೋರಿಸ್ಬೋದಾ?
ಹಾಂ ನೋಡಿ ಸರ್, ಇದರಲ್ಲಿ ಟೂ ಟೈಪ್ ಬಟನ್ಸ್ ಇರುತ್ತೆ. ಒಂದು ಪವರ್ ಬಟನ್ ಇರುತ್ತೆ, ಆ ಪವರ್ ಬಟನ್ ಒತ್ತಿದ್ರೆ ಅದು ವರ್ಕ್ ಆಗುತ್ತೆ ಮಿಷಿನು. ಇದನ್ನು ನಾವು ಯಾವ ಫೇಸಲ್ಲಿ ಇಡ್ತೀವೋ ಆ ಫೇಸಲ್ಲಿ ವರ್ಕ್ ಆಗುತ್ತೆ. ಈಗ ನಾನು ಈ ಡೈರೆಕ್ಷನಲ್ಲಿ ಬಿಡ್ತೀನಿ, ಆನ್ ಮಾಡ್ತೀನಿ, ಈಗ ಈ ಡೈರೆಕ್ಷನಲ್ಲೇ ವರ್ಕ್ ಆಗುತ್ತೆ. ಈಗ
ಹ್ಞೂ ಈಗ ಅಲ್ಲೇನಾರು ಟಚ್ ಆಯಿತು ಅಂದರೆ?
ಟಚ್ ಆದರೆ ಅದು ಸೆನ್ಸ್ ಆಗುತ್ತೆ, then ಮತ್ತೆ ಆ ಪಕ್ಕದ ಲೈನಿಗೆ ಬರುತ್ತೆ ಸರ್. ಈಗ
ಹ್ಞೂ ಹ್ಞೂ
ಆ ಥರ ಮತ್ತು ಈ ಸ್ಟೆಪ್ ಆಗಲಿ ಅಥವಾ ಕೆಲವೊಬ್ಬರದ್ದು ಡೂಪ್ಲೆಕ್ಸ್ ಮನೆಯಲ್ಲೇ ಇರುತ್ತೆ, ಮೇಲ್ಗಡೆ ಬಿಟ್ಟರೆ ಕೆಳಗೆ ಬೀಳಲ್ಲ ಮಿಷಿನು, ಬೀಳಲ್ಲ ಸರ್, ಬೀಳಲ್ಲ.
ಈಗ ಇಲ್ಲಿ ಸ್ಟೆಪ್ ಇದೆ, ಬೀಳಲ್ಲ ಇದು? ಹಾಂ.
ಅದರಲ್ಲಿ ಆ್ಯಂಟಿ ಫಾಲ್ ಸೆನ್ಸರ್ ಇರುತ್ತೆ, ಸ್ಟೆಪ್ ಥರ ಬಂದರೆ ಮಿಷಿನ್ ಸೆನ್ಸ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಇದು ಬರೀ ಒರ್ಸೋದು, ಇದು ಮಾಡೋದು ಎರಡೂ ಮಾಡುತ್ತೆ ಇದು?
ಹಾಂ, ಎರಡೂ ಒಟ್ಟಿಗೆ ಆಗ್ತಿದೆ ಸರ್. ಈಗ ವಾಟ್ರೆಲ್ಲ ಫಿಲ್ ಮಾಡಿ ಮಾಡಿದರೆ ಎರಡೂ ಕೆಲಸ ಒಟ್ಟಿಗೆ ಆಗುತ್ತೆ. ಬಟ್ ಕೆಲವೊಬ್ಬರಿಗೆ ಅಂದರೆ ಈ ನೆಲ ಒರೆಸೋದು ಬೇಡ, ಬರೀ ಕಸ ಹೊಡಿಯೋದು ಹೇಗೆ ಅಂತ ಕೇಳ್ತಾರೆ ಸಮ್ ಟೈಮ್.
ಹ್ಞೂ
ಅದನ್ನು ಮಾಡ್ಬೋದು. ವಾಟ್ರ್ ಫಿಲ್ ಮಾಡಿಲ್ಲ ಅಂದರೆ ಕಸ ಮಾತ್ರ ಹೊಡಿಯುತ್ತೆ.
ಹ್ಞೂ
ಆ ಥರ ವಾಟ್ರ್ ಫಿಲ್ ಮಾಡಿದರೆ ಎರಡೂ ಕೆಲಸ ಒಟ್ಟಿಗೆ ಆಗುತ್ತೆ.
ಈಗ ಒಂದು ಬೇಕಾದ್ರೆ ಒಂದು ಮಾಡ್ಕೊಬೋದು.
ಒಂದು ಬೇಕಾದ್ರೆ ಒಂದು ಮಾಡ್ಕೋಬೋದು.
ಆ ಕಡೆ ಮೂಲೆದೆಲ್ಲ ಕ್ಲೀನ್ ಮಾಡುತ್ತೆ.
ಹಾಂ, ಮಾಡ್ಕೊಳ್ಳುತ್ತೆ ಸರ್.
ಹಾಂ
ಮತ್ತು ಈ ಎಡ್ಜಸ್ ಎಲ್ಲ ಕ್ಲೀನಾಗಿ ಮಾಡ್ಕೊಳ್ಳುತ್ತೆ.
ಹಾಂ ಹಾಂ ಓ, ಈ ಥರ ಎಡ್ಜಸ್ ಎಲ್ಲ ಅದೇ ಇದು ಮಾಡುತ್ತೆ.
ಇದ್ರಲ್ಲಿ ಟೂ ಟೈಪ್ ಬ್ರಷಸ್ ಇರುತ್ತೆ. ಹಾಂ, ಹೌದು ಹೌದು ಸರ್.
ಈಗ ಮನುಷ್ಯರು ಏನು ಕ್ಲೀನ್ ಮಾಡ್ತಾರಲ್ಲ ಅದೇ ಥರ ಆಗುತ್ತಾ?
ಹಾಂ, ಅದೇ ಥರ ಆಗುತ್ತೆ ಸರ್. ಅಂದರೆ ಅದಕ್ಕಿಂತನೂ ಡೀಪ್ ಆಗುತ್ತೆ. ಈಗ ಮ್ಯಾನ್ಯುವಲಿ ಮನ್ಸರು ನಾವು ಕ್ಲೀನ್ ಮಾಡಿದಾಗ ಏನಾಗುತ್ತೆ, ಈ ಸಣ್ಣ ಸಣ್ಣ ಮೈಕ್ರೋ ಡಸ್ಟ್ ಏನಾಗುತ್ತೆ, ಕ್ಲೀನ್ ಆಗಲ್ಲ.
ಈಗ ಅಲ್ಲಿ ನೋಡಿ ರಂಗೋಲಿ ಇದೆ, ಅದೆಲ್ಲ ಕ್ಲೀನ್ ಆಗುತ್ತೆ.
ಹಾಂ, ಈ ರಂಗೋಲಿ ನೋಡಿ ಅಲ್ಲಿ ಕ್ಲೀನಾಗಿ ಸಕ್ ಮಾಡ್ಕೊಳ್ತೀವಿ ನೋಡಿ ಈ ಪೌಡ್ರ್ ಧೂಳೆಲ್ಲ.
ಹ್ಞೂ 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 ಎಷ್ಟು ಅವರ್ ಇದೇ ಥರ ಇದಾಗುತ್ತೆ ಇದು?
ಸರ್ ಇದು ಈಗ ಚಾರ್ಜ್ ಒಂದು ಸರ್ತಿ ಫುಲ್ ಆದರೆ ನೈಂಟಿ ಮಿನಿಟ್ ರನ್ ಆಗುತ್ತೆ ಫುಲ್ಲು.
ಹ್ಞೂ
ಅಂದರೆ ಒಂದೂವರೆ ಗಂಟೆ, ಸಾಧಾರಣ ಒಂದೂವರೆ ಗಂಟೆ ಮೇಲೆ ರನ್ ಆಗುತ್ತೆ.
ಹ್ಞೂ ಇದು ಆಪ್ರೇಟ್ ಮಾಡೋದು ತುಂಬ ಈಸಿನೇ ಇದು.
ತುಂಬ ಈಸಿ ಸರ್, ಯಾರಾದರೂ ಮಾಡ್ಬೋದು.
ಹ್ಞೂ
ಸಣ್ಣ ಸಣ್ಣ ಮಕ್ಳು ಸಮೇತ ಮಾಡ್ಕೋಬೋದು. ಜಸ್ಟ್ ಅದರಲ್ಲಿ ತುಂಬ ಕಾಂಪ್ಲಿಕೇಟೆಡ್ ಏನೂ ಇಲ್ಲ.
ಹ್ಞೂ
ಅದರಲ್ಲಿ ಬರೋದೇ ಒಂದು ಎರಡು ಬಟನು, ಒಂದು ಚಾರ್ಜಿಗೆ ಕಳಿಸೋ ಬಟನು, ಒಂದು ಮಿಷಿನ್ ಆನ್ ಮಾಡೋದು, ಮಿಷಿನ್ ಆಫ್ ಮಾಡೋದು, ಎಲ್ಲದಕ್ಕೂ ಅದು ಒಂದೇ ಬಟನ್.
ಹ್ಞೂ ಹ್ಞೂ ಇದು ಬ್ರಷ್ ಏನಾದರೂ ಸೌದೋಗೋದು ಆ ಥರ ಏನಾರು ಆದರೆ?
ಸರ್, ಬ ಬ್ರಷಸ್ ಎಲ್ಲ ಒಂದೊಂದು ಎಕ್ಸ್ಟ್ರಾ ಬಂದಿರತ್ತೆ.
ಹ್ಞೂ
ಈಗ ಅಂದರೆ ನೆಲ ಒರೆಸೋ ಬಟ್ಟೆ ಒಂದು ಎಕ್ಸ್ಟ್ರಾ, ಆಮೇಲೆ ಸೈಡ್ ಬ್ರಷ್ ಏನಿದೆ ಅದರಲ್ಲಿ ಒಂದು ಸೈಡ್ ಅಂದರೆ ಕಾರ್ನರ್ ಕ್ಲೀನ್ ಮಾಡೋ ಒಂದು ಬ್ರಷ್ ಬರುತ್ತೆ, ಅದೊಂದು ಎಕ್ಸ್ಟ್ರಾ, ಒಂದೊಂದು ಇದು ಎಕ್ಸ್ಟ್ರಾ ಬಂದಿರತ್ತೆ.
ಹ್ಞೂ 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 ಹ್ಞೂ
ಬೇಗ ಸವಿಯಲ್ಲ. ಸಪೋಸ್ ಫ್ಯೂಚರಲ್ಲಿ ಏನಾದರೂ ಸೌದೋದ್ರೆ ಎಲ್ಲ ಇದು ಆ್ಯಕ್ಸಸರೀಸ್ ಅವೈಲೇಬಲ್ ಇದೆ ಸರ್. ಏನಾದರೂ ಹ್ಞೂ
ಈಗ ನೋಡಿ ಅಲ್ಲಿ ಅಡ್ಡ ಬಂತು ಈಗ, ಅದು ಹೆಂಗೆ ಈ ಕಡೆ ವಾಪಸ್ ಬರುತ್ತದು?
ಬರತ್ತೆ ಸರ್. ಈಗ ಅಲ್ಲಿ ಆ ಕಡೆ ಬ ಏರಿಯಾ ಫುಲ್ಲು ಆ ಕಡೆ ಹೋಗೋಕ್ಕಾಗಿಲ್ಲ ಅಂದರೆ ಮತ್ತೆ ಈ ಕ ಈ ಲೈನಿಂದ ಬ ಮತ್ತೆ ಹೋಗುತ್ತೆ ಆ ಥರ.
ಹಿಂಗೆ ಬಂದು ಮತ್ತೆ ಹೋಗುತ್ತೆ. ಇದೇನು ಫುಲ್ಲಿ ಸೆನ್ಸಾರ್ ಇರುತ್ತೆ ಅದು?
ಹಾಂ, ಸೆನ್ಸರ್ ಇರುತ್ತೆ ಸರ್.
ಹಾಂ ಹಾಂ
ಅದು ಟ್ರೈ ಮಾಡತ್ತೆ ಅದು, ಅದು ಆಗಿಲ್ಲ ಅಂದರೆ ಮತ್ತೆ ಈ ಸೈಡಿಂದ ಬರುತ್ತೆ ಆ ಥರ.
ಹ್ಞೂ ನಾವೇನಾರ ಎತ್ತಿ ಬಿಡೋದು ಆ ಥರ ಏನು ಬೇಡ.
ಏನೂ ಬೇಡ ಸರ್.
ಒಂದು ಸತಿ ಒರ್ಸಿರುತ್ತೆ ಒಂದು ಕಡೆ, ಮತ್ತೆ ರಿಟರ್ನ್ ಅದನ್ನೇ ಮಾಡ್ತಾ ಇರತ್ತಾ?
ಓಕೆ, ಮಾಡಲ್ಲ ಮಾಡಲ್ಲ ಸರ್.
ಹಾಂ
ಈಗ ಕೆಲಸ ಮಾಡಿರೋ ಕ್ಲೀನ್ ಮಾಡಿರೋ ಜಾಗದಲ್ಲಿ ಮತ್ತೆ ಮಾಡಲ್ಲ ಆ ಥರ.
ಹ್ಞೂ
ನೀವು ಬೆಳಗಿನ ಜಾವ ಒಂದು ಫೈವ್ ತರ್ಟಿನೋ ಒಂದು ಸಿಕ್ಸ್ ತರ್ಟಿಗೆ ಟೈಮ್ ಸೆಟ್ ಮಾಡಿದರೆ ಆ ಟೈಮಿಗೆ ಎದ್ದು ಅದೇ ಆನ್ ಆಗಿ ಅದೇ ಕೆಲಸ ಮಾಡತ್ತೆ ಮಿಷಿನು.
ಹ್ಞೂ ಹ್ಞೂ
ಕೈಯಲ್ಲಿ ನಾವು ಇದು ಮಾಡಿ ಟಚ್ ಮಾಡಿದರೆ ಒಂಚೂರು ಧೂಳು ಬರಲ್ಲ.
ಹ್ಞೂ
ಈಗ ಸಣ್ಣ ಸಣ್ಣ ಮೈಕ್ರೋ ಡಸ್ಟ್ ಏನು ಪ ಇರುತ್ತೆ ಆ ಥರದ್ದೆಲ್ಲ ಕ್ಲೀನಾಗಿ ಸಕ್ ಮಾಡ್ಕೊಳ್ಳುತ್ತೆ ಮಿಷಿನು.
ಹ್ಞೂ
ಈಗ ಮನೇದು ವರ್ಕೆಲ್ಲ ಕಂಪ್ಲೀಟ್ ಆದಮೇಲೆ ಸೊ ಈ ಥರ ಬಾಕ್ಸಸ್ ಇರುತ್ತೆ, ಕಂಟೈನರ್ ಬಾಕ್ಸ್ ಎಲ್ಲ ತೆಗೆದ್ಬಿಟ್ಟು ಮಿಷಿನ್ನ ಇದರಲ್ಲಿ ಡಸ್ಟೆಲ್ಲ ಕಲೆಕ್ಟ್ ಆಗಿರುತ್ತೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ರಂಗೋಲಿದು ಸಣ್ಣ ಸಣ್ಣ ಮೈಕ್ರೋ ಡಸ್ಟು ಮತ್ತು ಈ ಎಳೆ ಥರದ್ದೆಲ್ಲ ಗಾಳಿಲೆಲ್ಲ ಫ್ಲೈ ಆಗುತ್ತೆ ನೋಡಿ, ಕೂದಲು ಟೈಪು ಮತ್ತು ಹೇರ್ಸ್ಗಳು ಕ್ಲೀನಾಗಿ ಸಕ್ ಮಾಡ್ಕೊಳ್ಳುತ್ತೆ ಮಿಷಿನು.
ಹ್ಞೂ ಹ್ಞೂ ಕೂದಲು ಟೈಪ್. ಹಾಂ ಹ್ಞೂ ಹ್ಞೂ
ಇದನ್ನೆಲ್ಲ ಈಗ ಮನೇದು ವರ್ಕೆಲ್ಲ ಕಂಪ್ಲೀಟ್ ಆದಮೇಲೆ ಫೈನಲಿ ಇದನ್ನು ತೆಗೆದು ವಾಶ್ ಮಾಡಿ ಹಾಕಿದರೆ ಆಯ್ತು ಅಷ್ಟೇ.
ಹ್ಞೂ ಹ್ಞೂ
ಇದೆಲ್ಲ ತುಂಬ ಗಲೀಜಾಯಿತು ಅಂದರೆ ವಾಟರ್ ಹಾಕಿನೂ ವಾಶ್ ಮಾಡ್ಬೋದು, ವಾಟರ್ ಹಾಕಿ ವಾಶ್ ಮಾಡ್ಬೋದು.
ಹ್ಞೂ ಹ್ಞೂ
ಈ ಥರ ತೆಗೆದು ನಾವು ವಾಶ್ ಮಾಡಿದರೆ ಆಯಿತು.
ಹ್ಞೂ
then ಕೆಳಗಡೆ ಈ ಥರದ್ದು ಮ್ಯಾಟು ಬಟ್ಟೆ ಕ್ಲಿಪ್ ಬರುತ್ತೆ, ಇದು ಇದು ಒಂದು ನಾವು ವಾಶ್ ಮಾಡಿದರೆ ಆಯಿತು.
ಹ್ಞೂ
ಅಂದರೆ ಅದು ಒಂಥರ ಮೈಕ್ರೋ ಫೈಬರ್ ಕೋಟೆಡ್ ಇರುತ್ತೆ, ಬೇಗ ಸವಿಯಲ್ಲ ಮತ್ತು ಕೊಳೆನ ಒಂದು ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಬೇಗ ಇದಾಗಲ್ಲ, ಈ ನೆಲದ ಮೇಲೆ ಜಾಸ್ತಿ ಕೊಳೆ ಬಿಡಲ್ಲ ಆ ಥರ ಇದು.
ಹ್ಞೂ ಹ್ಞೂ ಹ್ಞೂ
ಇದನ್ನು ನಾವು ಸಿಂಕ್ ಹತ್ರ ಇದನ್ನು ಕ್ಲೀನಾಗಿ ವಾಶ್ ಮಾಡಿದರೆ ಆಯಿತು.
ಹ್ಞೂ
ಅಂದರೆ ಕ್ಲೀನಾಗಿರುತ್ತೆ ಬಟ್ಟೆ. ನಾವು ವಾಶ್ ಮಾಡಿಲ್ಲ ಅಂದರೆ ಏನಾಗುತ್ತೆ, ಬಟ್ಟೆ ಒಂದು ಸ್ವಲ್ಪ ಕಲೆ ಥರ ಕೊಳೆ ಥರ ಕೊಳೆ ಆಗಿಬಿಡುತ್ತೆ.
ಹ್ಞೂ ಹಾಂ, ಡೈಲಿ ವಾಶ್ ಮಾಡೋದು.
ಡೈಲಿ ವಾಶ್ ಮಾಡಿದರೆ ಆಯಿತು ಬಟ್ಟೆ ಒಂದು. ಅದು ಸರ್ ವಾಟರ್ ಬಂದು ಇದು ನಿಮಗೆ ನಾನ್ನೂರ ಐವತ್ತು ಎಮ್ ಎಲ್ ವಾಟರ್ ಹಿಡಿಯುತ್ತೆ.
ನೀರೆಲ್ಲ ಹಾಕ್ಬೇಕಿದ್ರದು? ಹ್ಞೂ
ಸೊ ಇಲ್ಲಿ ಓಪನ್ ಅಂತಿರತ್ತೆ ಇಲ್ಲಿ.
ಹ್ಞೂ
ಸೊ ಇಲ್ಲಿ ಓಪನ್ ಮಾಡಿದರೆ ಈ ಥರ ಹೋಲ್ ಇರುತ್ತೆ, ಈ ಹೋಲ್ ಮುಖಾಂತರ ವಾಟರ್ ನಾವು ಫಿಲ್ ಮಾಡ್ಬೋದು.
ಹ್ಞೂ
ಮತ್ತು ವಾಟರ್ನ ರಿಮೂವ್ ಮಾಡೋದು ಇದು ಒಂದೇ ಹೋಲ್ ಸರ್ ಈ ಥರ.
ಸರಿ, ಚಾರ್ಜ್ ಮಾಡೋದು ಹೆಂಗೆ?
ಸರ್ ಈಗ ಸಿಂಪಲ್, ಈಗ ಮನೆದೆಲ್ಲ ಕೆಲಸ ಆದ್ರ ಮೇಲೆ ಸಪೋಸ್ ಅದು ಚಾರ್ಜ್ ಖಾಲಿ ಆಯಿತು ಅಂದರೆ ಅದೇ ಹುಡ್ಕೊಂಬಂದು ಅದೇ ಆಗುತ್ತೆ.
ಹ್ಞೂ
ಇಲ್ಲ ಅದ್ರದ್ದು ಚಾರ್ಜ್ ಇದೆ ಅಂದರೆ ನಾವು ಚಾರ್ಜಿಗೆ ಅದರಲ್ಲಿ ಒಂದು ಹೋಮ್ ಬಟನ್ ಅಂತಿರುತ್ತೆ, ಅದನ್ನು ಒತ್ತಿದ್ರೆ ಅದೇ ಬಂದು ಹೋ ಅದೇ ಹೋಗಿ ಕೂತ್ಕೊಳ್ಳುತ್ತೆ ಸರ್ ಚಾರ್ಜರು.
ಹ್ಞೂ ಹ್ಞೂ ತೋರಿಸ್ಬೋದಾ?
ನೋಡಿ ಅಲ್ಲಿ ಅಲ್ಲಿದೆ ಚಾರ್ಜರ್ ಡಾಕು.
ಹಾಂ ಹ್ಞೂ
ಸೊ ಇದು ಮಿಷಿನ್ ಇಲ್ಲಿದೆ. ಸೊ ಮ ನಮ್ಮ ಮನೆದು ಯಾವ ಮೂಲೆಯಲ್ಲಿದ್ರೂ ಜಸ್ಟ್ ಈ ಬಟನ್ ಒತ್ತಿದ್ರೆ ಸಾಕು, ಮಿಷಿನ್ ಅದು ಎಲ್ಲಿದ್ರೂ ಚಾರ್ಜರಿಗೆ ಬಂದು ಅದೇ ಕೂತ್ಕೊಳ್ಳುತ್ತೆ, ಎಲ್ಲಿದ್ರೂ ಬಂದು ಕೂತ್ಕೊಳ್ಳುತ್ತೆ.
ಹ್ಞೂ ಎಲ್ಲಿದ್ರು ಅದೇ ಹುಡುಕಿ ಸೆನ್ಸರ್ ಮಾಡಿ.
ಹಾಂ ಹೌದು, ಈಗ ನೋಡಿ ಹೋಗಿ ಕೂತ್ಕೊಳ್ಳುತ್ತೆ ಅದೇ.
ಹಾಂ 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 ಈಗ ಚಾರ್ಜ್ ಸ್ವಲ್ಪ ಡೌನ್ ಆಗ್ತಿದೆ ಅಂದರೆ ಅದೇನೋ ಸಿಗ್ನಲ್ ಕೊಡುತ್ತೆ ಯಾವ ಥರ?
ಹಾಂ, ಡೌನ್ ಆದರೆ ಈಗ ನಿಮಗೆ ಈ ಲೈಟ್ಸ್ ನೋಡಿ, ಮಿಷಿನಲ್ಲಿ ವೈಟ್ ಕಲರ್ ಲೈಟ್ ಎಲ್ಲ ಬರ್ತಿದೆಯಲ್ಲ, ಅದು ನಿಮಗೆ ರೆಡ್ಡಿಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ರೆಡ್ ಥರ ಬಂದರೆ ಅದು ಚಾರ್ಜ್ ಖಾಲಿ ಆಗಿದೆ ಅಂತ ಅರ್ಥ ಸರ್.
ಹ್ಞೂ ಚಾರ್ಜ್ ಆಗಕ್ಕೆ ಶುರು ಆಗಿದೆಯಾ?
ಹಾಂ, ಈಗ ಬೀಪ್ ಸೌಂಡ್ ಬರುತ್ತೆ, then lights on on ಆಗೋದು ಆಫ್ ಆಗೋದಾಗತ್ತೆ, ಅದು ಚಾರ್ಜ್ ಆಗ್ತಿದೆ ಅಂತ ಅರ್ಥ ಸರ್.
ಹ್ಞೂ
ಇದು ಫೋನಿಗೂ ಕನೆಕ್ಟ್ ಆಗುತ್ತೆ ನೋಡಿ. ಫೋನಲ್ಲೇ ನಾವು ಆನ್ ಮಾಡಿದರೆ ಮಿಷಿನ್ ಆನ್ ಆಗುತ್ತೆ ನೋಡಿ.
ಹ್ಞೂ
ಈಗ ಆನ್ ಅಂತ ಮಾಡ್ತೀನಿ, ಮಿಷಿನ್ ಆನ್ ಆಯಿತು.
ಹ್ಞೂ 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 ಮುಂದೆ ಮುಂದೆ ಹೋಗ್ಬೇಕಂದ್ರೆ?
ಆ ಥರ ಸರ್. ಅದೇ ಮುಂದೆ ಆನ್ ಆಗಿ ಅದು ರನ್ ಆಗುತ್ತೆ, ಈಗ ವರ್ಕ್ ಮಾಡತ್ತೆ. ಈಗ ಇಲ್ಲಿ ಇಟ್ಟಿದ್ದೀವಲ್ಲ, ಇಲ್ಲಿಂದ ವರ್ಕ್ ಆಗುತ್ತೆ ಅದು, ಆ ಥರ.
ಹಾಂ ಹಾಂ ಫೋನಲ್ಲೇ ಆನ್ ಆ್ಯಂಡ್ ಆಫ್ ಎಲ್ಲ ಮಾಡ್ಬೋದು.
ಫೋನಲ್ಲೇ ಆನ್ ಆ್ಯಂಡ್ ಆಫ್ ಮಾಡ್ಬೋದು ಸರ್, ಆ ಥರ.
ಹ್ಞೂ ಈಗ ಎಡ್ಜಸ್ ಅಂದರೆ ಎಡ್ಜಸ್ಟು ಮಾಡ್ಬೋದು.
ಸೊ ಹಾಂ, ಎಡ್ಜ್ ಮಾತ್ರ ಮಾಡಿಕೊಡುತ್ತೆ.
ಇದಕ್ಕೇನು ವಾರಂಟಿ ಏನಾರ ಇದೆಯಾ?
ಹಾಂ, ವಾರಂಟಿ ಎಲ್ಲ ಇದೆ ಸರ್. ಒಂದು ವರ್ಷ ಏನೇ ಇಶ್ಯೂಸ್ ಆದರೂ ಕಂಪ್ನಿಯಿಂದ ಫ್ರೀ ಆಫ್ ಕಾಸ್ಟಲ್ಲಿ ರೀಪ್ಲೇಸ್ಮೆಂಟ್ ಇದೆ.
ಹ್ಞೂ ಹ್ಞೂ
ಸೊ then one year ಆದಮೇಲೆ ಏನಾದರೂ ಇಶ್ಯೂಸ್ ಆಯ್ತಂದರೆ ಅದನ್ನು ಆವಾಗಲೂ ರೀಪ್ಲೇಸ್ಮೆಂಟ್ ಮಾಡುತ್ತೆ. ಬಟ್ ಜಿ ಎಸ್ ಟಿ ಏನು ಅಮೌಂಟು ಕಟ್ ಆಗುತ್ತೆ, ಅದೊಂದು ಕಸ್ಟಮರ್ ಪೇ ಮಾಡಿದರೆ ಫ್ರೀ ಆಫ್ ಕಾಸ್ಟಲ್ಲಿ ರೀಪ್ಲೇಸ್ಮೆಂಟ್ ಇದೆ.
ಹ್ಞೂ.